news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಬಿಗ್ ಬ್ರೇಕಿಂಗ್ ನ್ಯೂಸ್. ರಾಯಸಂದ್ರ ರಾಜ್ಯಮಟ್ಟದ ಕ್ರಿಕೆಟ್ ಟೂರ್ನಿಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ 14/1/2025ರ ಮಂಗಳವಾರದಂದು ಒಟ್ಟು 4 ದಿನಗಳ ಕಾಲ ನಡೆಯುವ ಕ್ರಿಕೆಟ್ ಟೂರ್ನಿಗೆ ಚಾಲನೆಯನ್ನ ನೀಡಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ರಾಯಸಂದ್ರ ಗ್ರಾಮದಲ್ಲಿ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಬಿಎಲ್ಎನ್ ಕ್ರಿಕೆಟ್ ಪಂದ್ಯಾವಳಿ ಜಿ ಲಕ್ಷ್ಮೀ ನಾರಾಯಣ್ ಕಪ್ ಎಂಬ ಹೆಸರಿನಲ್ಲಿ ಇದೇ ತಿಂಗಳು ನಡೆಯುವ 4 ದಿನದ ಬಿಎಲ್ಎನ್ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗಳ ರಾಯಸಂದ್ರ ಗ್ರಾಮದ ಬ್ಲೂ ಬಾಯ್ಸ್ ಕ್ರೀಡಾಂಗಣದಲ್ಲಿ 14/1/2025ರಂದು ಮಂಗಳವಾರ ಆಗಮಿಸಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಜಿ ಲಕ್ಷ್ಮೀನಾರಾಯಣಪ್ಪರವರು, ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಾದ ಪಿ ಮೂರ್ತಿ ಅವರು, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಜಗನ್ನಾಥ್, ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೀಮೇಶ್, ಮಾಜಿ ಅಧ್ಯಕ್ಷರಾದ ರಾಯಸಂದ್ರ ಮಂಜುನಾಥ್, ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರಾದ ರಾಯಸಂದ್ರ ಸೋಮಶೇಖರ್ ಇವರುಗಳ ಸಮ್ಮುಖದಲ್ಲಿ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆಯನ್ನ ನೀಡಿದರು. ಅಂಬೇಡ್ಕರ್ ಸೇನೆ ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಮತ್ತು ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರಾದ ರಾಯಸಂದ್ರ ಸೋಮಶೇಖರ್ ಅವರು ಮಾತನಾಡಿ, ಮೊದಲ ಬಾರಿಗೆ ರಾಯಸಂದ್ರ ಗ್ರಾಮದಲ್ಲಿ ರಾಜ್ಯ ಮಟ್ಟದ ಲಕ್ಷ್ಮೀನಾರಾಯಣ್ ಕಪ್ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಟೂರ್ನಿಯಲ್ಲಿ ರಾಜ್ಯದ ಸುಮಾರು ಜಿಲ್ಲೆಗಳಿಂದ ತಂಡಗಳು ಭಾಗವಹಿಸಿವೆ. ಈ ಪಂದ್ಯಗಳು ಮಕರ ಸಂಕ್ರಾಂತಿ ಹಬ್ಬದ ದಿನವಾದ 14/1/2025 ಮಂಗಳವಾರ, 15 ಬುಧವಾರ, 18 ಶನಿವಾರ ಮತ್ತು 19 ಭಾನುವಾರದಂದು ಒಟ್ಟು 4 ದಿನಗಳ ಕಾಲ ನಡೆಯುತ್ತವೆ. ಮೊದಲ ಬಹುಮಾನವಾಗಿ 1 ಲಕ್ಷ ನಗದು ಮತ್ತು ಟ್ರಾಫಿ, ಎರಡನೇ ಬಹುಮಾನವಾಗಿ 50,000 ನಗದು ಮತ್ತು ಟ್ರಾಫಿ ಹಾಗೂ ಮೂರನೇ ಬಹುಮಾನವಾಗಿ 15,000 ನಗದು ಮತ್ತು ಟ್ರಾಫಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಈ ಅವಕಾಶವನ್ನ ಎಲ್ಲ ಕ್ರೀಡಾಪಟುಗಳು ಸದುಪಯೋಗವನ್ನ ಪಡಿಸಿಕೊಂಡು ಉತ್ತಮವಾಗಿ ಆಟವಾಡಿ ಎಂದರು. ಅತಿಥಿ ಗಣ್ಯರಿಂದ ಆಕರ್ಷಕ ಟ್ರಾಫಿಗಳ ಅನಾವರಣ ಹಾಗೂ ಆಗಮಿಸಿದ್ದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಥಮ ಬಹುಮಾನ 1 ಲಕ್ಷ ರೂಪಾಯಿಗಳ ಪ್ರಾಯೋಜಕರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಬಾಲೇಪುರ ಲಕ್ಷ್ಮೀನಾರಾಯಣರವರು. ದ್ವಿತೀಯ ಬಹುಮಾನ 50,000 ರೂಪಾಯಿಗಳ ಪ್ರಾಯೋಜಕರಾದ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೊಡ್ಡ ಹೊಸಹಳ್ಳಿ ಭೀಮೇಶ್ ಅವರು.
ತೃತೀಯ ಬಹುಮಾನ 15,000 ರೂಪಾಯಿಗಳ ಪ್ರಾಯೋಜಕರಾದ ರಾಯಸಂದ್ರ ಶ್ರೀ ಮಾರುತಿ ಟೆಂಟ್ ಹೌಸ್ ಮಾಲೀಕರು ಆರ್ಆರ್ಆರ್ ಹರೀಶ್ ಅವರು ಪ್ರಾಯೋಜಕರಾಗಿದ್ದಾರೆ. ದಿನಾಂಕ 14-1-2025 ಮಂಗಳವಾರ, 15-1-2025 ಬುಧವಾರ ಹಾಗೂ 18-1-2025 ಶನಿವಾರ, 19-1-2025ರ ಭಾನುವಾರ ನಡೆಯುವ 4 ದಿನದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಲಕ್ಷ್ಮೀನಾರಾಯಣಪ್ಪ ಕಪ್ ಅವರ ಹೆಸರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳು ನಡೆಯುವ ಕಾರ್ಯಕ್ರಮಕ್ಕೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾಲೇಪುರ ಲಕ್ಷ್ಮೀನಾರಾಯಣಪ್ಪ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಪಿ ಮೂರ್ತಿ ಅವರು ಉದ್ಘಾಟಿಸುವರು. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೊಡ್ಡ ಹೊಸಹಳ್ಳಿ ಭೀಮೇಶ್ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯದರ್ಶಿ ಚನ್ನಹಳ್ಳಿ ನಾರಾಯಣಸ್ವಾಮಿ ಡೇವಿಡ್ ಅಧ್ಯಕ್ಷತೆಯನ್ನ ವಹಿಸುವರು. ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು, ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಯಸಂದ್ರ ಮಂಜುನಾಥ್, ಎಸ್ಆರ್ ರವಿಕುಮಾರ್, ಹಿತ್ತಲಹಳ್ಳಿ ರಮೇಶ್, ಖಾದಿ ಬೋರ್ಡ್ ಅಧ್ಯಕ್ಷ ಜಯರಾಮೇಗೌಡ, ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ್, ವಿಜಯಪುರ ಪಟ್ಟಣದ ಮುನಿರಾಜ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕೆಸಿ ಮಂಜುನಾಥ್, ಎಸ್ಪಿ ಮುನಿರಾಜ್, ರಾಮನಹಳ್ಳಿ ಮನೇಗೌಡ ಹಾಗೂ ಇನ್ನೂ ಅನೇಕ ಗಣ್ಯರು, ಮುಖಂಡರು, ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಒಳ್ಳೆ ಮೈದಾನ. ನಿಜವಾಗ್ಲೂ ಕೂಡ ಇದು ಮೊದಲನೇ ಸರ್ತಿ ಇರ್ಬೇಕು ಇಲ್ಲಿ ಆಡ್ತಾ ಇರೋದು ರಾಯಸಂದ್ರ. ಎಲ್ಲ ಸ್ನೇಹಿತರು ಕೂಡ ಇಲ್ಲಿ ಆಯೋಜಿಸಿ ತಾಲೂಕು ಮಟ್ಟ ಇದು ಜಿಲ್ಲಾ ಸಾಹಸ ನಮ್ಮ ಡೇವಿಡ್, ಮಂಜು, ಇವರೆಲ್ಲ ಸೇರಿ ಒಳ್ಳೇದಾಗ್ಲಿ. ಈ ಒಂದು ಆಟ ದೇವನಹಳ್ಳಿ ನಗರದಲ್ಲೂ ಕೂಡ ಇಲ್ಲಿ ಇವರು ಹೊಸದಾಗಿ ಬಹಳ ಚೆನ್ನಾಗಿ ಆಯೋಜನೆ ಮಾಡವ್ರೆ. ಎಲ್ಲ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ಏನು ನಮ್ಮ ಆಟಗಾರರು ಇರ್ತೀರಿ, ಬಹಳ ಉತ್ಸಾಹದಿಂದ ಬಂದಿರ್ತೀರ. ಅದೇ ರೀತಿ ಕೂಡ ಗೆಲುವು ಸೋಲು ಮುಖ್ಯ. ನಮ್ಮ ತಹಸೀಲ್ದಾರ್ ಸಾಹೇಬ್ ಹೇಳ್ದಂಗೆ ನಿಮ್ಮ ಆಟವನ್ನು ಮತ್ತೊಬ್ಬ ಸ್ನೇಹಿತರು ಹಿರಿಯರಾದಂಥ ಶ್ರೀನಿವಾಸ್ ಗೌಡ್ರೆ, ರಮೇಶ್ ಅವರೇ, ಶ್ರೀನಂದ್ ಅವರೇ, ಜಯರಾಮೇಗೌಡ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಕೂಡ ವಹಿಸುತ್ತಾರೆ ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ. ಏನ್ ತಮ್ಮ ಹೆಸರು? ಅವ್ರು ಬರೋದು ಸ್ವಲ್ಪ ತಡ ಆಯ್ತು, ನಾವೆಲ್ಲ ವೆಯ್ಟ್ ಮಾಡಿದ್ವಿ. ಆದ್ರೂ ಕೂಡ ನೀವೆಲ್ಲ ಪಾಪ ವೆಯ್ಟ್ ಮಾಡಿದ್ದೀರಾ. ಅದರಿಂದ ನೀವೆಲ್ಲ ಚೆನ್ನಾಗಿ ಆಡಬೇಕು. ಗೆಲುವು ಸೋಲು ಎಲ್ಲಕ್ಕೂ ಒಬ್ಬರೇ ಗೆಲ್ಬೇಕಾದ್ರೆ, ಒಂದೇ ಟೀಮೇ ಗೆಲ್ಬೇಕಾದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಪ್ರೈಸ್ ಇರುತ್ತೆ. ನೀವುಗಳೆಲ್ಲ ಆಡಿ ಒಳ್ಳೆ ಹೆಸರನ್ನು ಪಡಿಬೇಕು. ಎಲ್ಲಿ ಗಲಾಟೆ ಮಾಡ್ಕೊ
ದ್ವೇಷಗಳೆಲ್ಲ ಬಿಟ್ಟು ಎಲ್ಲ ಒಂದು ಸ್ನೇಹಪೂರ್ವಕವಾಗಿ ಒಂದು ಆಟಗಳಾಡಿದಾಗ ಒಂದು ಬಂಧುತ್ವ ಬಾಳ್ತ ಇದು ಸ್ನೇಹಿತರು ಬೆಳೀತದೆ ನೋಡಿ. ಫಸ್ಟ್ ಊರುಗಳಾಯ್ತು, ಹೋಬಳಿ ಆಯ್ತು, ಜಿಲ್ಲೆ ಆಯ್ತು, ರಾಜ್ಯ ಆಯ್ತು, ಪ್ರಪಂಚ ಎಲ್ಲೇ ಆಗ್ಬೋದು. ಆ ತರ ವರ್ಲ್ಡ್ ಕಪ್ ಅಂತೀವಲ್ಲ, ಆ ತರ ಇದು ಒಂದು ಸ್ನೇಹ. ಈಗ ಯಾರು ನಮ್ಮ ರಿಚರ್ಡ್ ಯಾರು ಅಂತ ಗೊತ್ತಿರ್ಲಿಲ್ಲ, ಒಂದು ಬೂನ್ ಅಂತ ಗೊತ್ತಿರ್ಲಿಲ್ಲ. ಇವೆಲ್ಲ ನಮ್ಗೆ ಗೊತ್ತಾಗಿದ್ದವಾಗ ನಮ್ಮ ಕ್ರಿಕೆಟ್ ಆಡಿದಾಗ ಇವರೆಲ್ಲ ಬಂದಾಗ ಏನಾಗುತ್ತೆ ಅಂತಂದ್ರೆ ಅವ್ರ ಹೆಸರು ಈಸಿಯಾಗಿ ನಿರರ್ಗಳವಾಗಿ ಹೇಳ್ತೀವಿ ನಾವೆಲ್ಲರೂ. ಆ ಗಣೇಶನ್ನು, ಸುನನ್ನು ಮತ್ತೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ತುಂಬಾ ತಡ ಆಗುತ್ತೆ, ದಯವಿಟ್ಟು ಯಾರನ್ನ ಭಾವಿಸ್ಬೇಡಿ. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕಾಗಿ ಎಲ್ಲರನ್ನೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಈ ನಮ್ಮ ಯುವ ಪಡೆಗಳು ಏನಿದೆ, ಎಷ್ಟು 3 ದಿವಸ ಆಡ್ತೀರಾ? 4 ದಿವಸ. ನಿಮ್ಮ ಹುಮ್ಮಸ್ಸು ನೋಡ್ತಾ ಇದ್ರೆ ಇದು ನನ್ನ ಜೀವನದಲ್ಲಿ ನೋಡಿರಲಿಲ್ಲ ಈ ತರ ಇದನ್ನ ಯಾವ್ದು ಶೀಲ್ಡ್ಗಳನ್ನ. ಮನೆ ಬರ್ತಾ ಇದ್ದೆ, ಒಂದು ಏಸ್ ಗಾಡಿಯಲ್ಲಿ ನಮ್ಮ ಆಂಜನೇಯ ಸ್ಟ್ಯಾಚು ಹತ್ರ ಬಂದು ನಿಂತ್ಕೊಂಡಿತ್ತು ಗಾಡಿ. ಅದು ಯಾರು ಹಿಂಗ್ ತುಂಬಿಕೊಳ್ತಾ ಇದಾರೆ, ಏನೋ ಇದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಇರ್ಬೋದು ಅನ್ಕೊಂಡೆ. ಈ ಬೆಳಗ್ಗೆ ನೋಡಿದ್ರೆ ನಂಗೆ ಆಶ್ಚರ್ಯ ಆಯ್ತು. ಓ, ಇದು ಶೀಲ್ಡ್ಗಳು, ಇದಕ್ಕೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಇದಕ್ಕಾಗಿ ಒಂದು ಯಾರೋ ಗೆಲ್ಲಿ ಸೋಲಿ ಯಾರೋ ಬೇರೆ ಮಾಡ್ಕೊಂಬೇಡಿ. ಇದು ಸೋಲು ಗೆಲುವು ಇದ್ದಿದ್ದೆ, ಒಬ್ರು ಗೆಲ್ಬೇಕು, ಒಬ್ರು ಸೋಲ್ಬೇಕು, ಆ ಥರ ಇರೋದ್ರಿಂದ ಹುಮ್ಮಸ್ಸಿಂದ ಆಟ ಆಡಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪತ್ರಿಕಾ
ಶ್ರೀಯುತ ಜಗಣ್ಣವರು, ರಾಜ್ಯಾಧ್ಯಕ್ಷರಾದ ಶ್ರೀಯುತ ಮೂರ್ತಿಯವರು, ಮತ್ತೆ ಹೊಸೂರು ಸೇನಣ್ಣವರು, ಮತ್ತೆ ಉತ್ತರಳ್ಳಿ ರಮೇಶ್ ಅವರು, ಎಲ್ಲ ಮುಖಂಡರುಗಳು ಜೊತೆ ಕಾಣಿಸ್ತಾ ಇದ್ದಾರೆ.
ದ್ವೇಷಗಳೆಲ್ಲ ಬಿಟ್ಟು ಎಲ್ಲ ಒಂದು ಸ್ನೇಹಪೂರ್ವಕವಾಗಿ ಒಂದು ಆಟಗಳಾಡಿದಾಗ ಒಂದು ಬಂಧುತ್ವ ಬಾಳ್ತು, ಇದು ಸ್ನೇಹಿತ್ವ ಬೆಳೀತದೆ ನೋಡಿ. ಫಸ್ಟ್ ಊರುಗಳಾಯ್ತು, ಹೋಬಳಿ ಆಯ್ತು, ಜಿಲ್ಲೆ ಆಯ್ತು, ರಾಜ್ಯ ಆಯ್ತು, ಪ್ರಪಂಚ ಎಲ್ಲೇ ಆಗ್ಬೋದು. ಆ ತರ ವರ್ಲ್ಡ್ ಕಪ್ ಅಂತೀವಲ್ಲ, ಆ ತರ ಇದು ಒಂದು ಸ್ನೇಹ. ಈಗ ಯಾರು ನಮ್ಮ ರಿಚರ್ಡ್ ಯಾರು ಅಂತ ಗೊತ್ತಿರ್ಲಿಲ್ಲ, ಇವನು ಬೂನ್ ಅಂತ ಗೊತ್ತಿರ್ಲಿಲ್ಲ. ಇಲ್ಲಿ ನಮ್ಗೆ ಗೊತ್ತಾಗಿದೆ ಅವಾಗ ನಮ್ಮ ಕ್ರಿಕೆಟ್ ಆಡಿದಾಗ. ಇವರೆಲ್ಲ ಬಂದಾಗ ಏನಾಗುತ್ತೆ ಅಂತಂದ್ರೆ ಅವ್ರ ಹೆಸರು ಈಸಿಯಾಗಿ ನಿರರ್ಗಳವಾಗಿ ಹೇಳ್ತೀವಿ ನಾವೆಲ್ಲರೂ. ಆ ತರ ಬಂಧುತ್ವ, ಸ್ನೇಹಿತ್ವ, ದ್ವೇಷಗಳೆಲ್ಲ ಬಿಟ್ಟು ಎಲ್ಲ ಒಂದು ಸ್ನೇಹಪೂರ್ವಕವಾಗಿ ಒಂದು ಆಟಗಳಾಡಿದಾಗ ಒಂದು ಬಂಧುತ್ವ ಬಾಳ್ತು, ಇದು ಸ್ನೇಹಿತ್ವ ಬೆಳೀತದೆ ನೋಡಿ. ಫಸ್ಟ್ ಊರುಗಳಾಯ್ತು, ಹೋಬಳಿ ಆಯ್ತು, ಜಿಲ್ಲೆ ಆಯ್ತು, ರಾಜ್ಯ ಆಯ್ತು, ಪ್ರಪಂಚ ಎಲ್ಲೇ ಆಗ್ಬೋದು. ಆ ತರ ವರ್ಲ್ಡ್ ಕಪ್ ಅಂತೀವಲ್ಲ, ಆ ತರ ಇದು ಒಂದು ಸ್ನೇಹ. ಈಗ ಯಾರು ನಮ್ಮ ರಿಚರ್ಡ್ ಯಾರು ಅಂತ ಗೊತ್ತಿರ್ಲಿಲ್ಲ, ಇವನು ಬೂನ್ ಅಂತ ಗೊತ್ತಿರ್ಲಿಲ್ಲ. ಇಲ್ಲಿ ನಮ್ಗೆ ಗೊತ್ತಾಗಿದೆ ಅವಾಗ ನಮ್ಮ ಕ್ರಿಕೆಟ್ ಆಡಿದಾಗ. ಇವರೆಲ್ಲ ಬಂದಾಗ ಏನಾಗುತ್ತೆ ಅಂತಂದ್ರೆ ಅವ್ರ ಹೆಸರು ಈಸಿಯಾಗಿ ನಿರರ್ಗಳವಾಗಿ ಹೇಳ್ತೀವಿ ನಾವೆಲ್ಲರೂ. ಆ ತರ ಬಂಧುತ್ವ, ಸ್ನೇಹಿತ್ವ.
ಹೇಳಿ, ಈ ಕ್ರಿಕೆಟ್ ಆಡಿಸ್ತೀರಿ, ನಿಮ್ಮ ಸಹಕಾರ ಬೇಕು ಅಂತ. ನಾನು ಇಷ್ಟೊಂದು ಅದ್ಭುತವಾಗಿ ಎಲ್ಲ ಮಾಡ್ತೀರಿ ಅಂತ ನಮ್ಮ ಇದರಲ್ಲಿ ಇರಲ್ಲ. ಪ್ರಪ್ರಥಮವಾಗಿ ರಾಯಸಂದ್ರದ ಗ್ರಾಮಸ್ಥರ ಧನ್ಯವಾದಗಳು. ಇಷ್ಟು ಜಾಗ ಕೊಟ್ಟು ಇದನ್ನ ಫೀಲ್ಡ್ ಮಾಡಿದ್ದಲ್ಲ, ಇದು ಬಹಳ ಸಂತೋಷವಾದ ವಿಚಾರ. ಅದೇ ರೀತಿ ಇವತ್ತು ಈ ಸಮಾರಂಭಕ್ಕೆ ವಿಶೇಷವಾಗಿ ನಮ್ಮ ತಹಸೀಲ್ದಾರ್
ಅಭಿವೃದ್ಧಿಯಾಗಿ ಉನ್ನತ ಮಟ್ಟದಲ್ಲಿ ರಾಯಚಂದ್ರ ಗ್ರಾಮದಲ್ಲಿ ಎಲ್ಲಾ ಕ್ರೀಡಾ ಮತ್ತೆ ನಮ್ಮ DD 7 ಈಗಾಗಲೇ ಲೈವ್ ಅಲ್ಲಿ ಎಲ್ಲಾ ಕಾರ್ಯಕ್ರಮವನ್ನು ಸಹ ಲೈವ್ ಅಲ್ಲಿ ನೋಡುವಂತ ವ್ಯವಸ್ಥೆಯನ್ನ ಮಾರುತಿ ಸೌಂಡ್ ಸಿಸ್ಟಮ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು
ಅತಿಥಿಗಳು ಬ್ಯಾಟ್ ಬೀಸುವ ಮೂಲಕ ಪಂದ್ಯಾವಳಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಏ ಮರಿ, ಈ ಕಡೆ ಬರ. ಏ ಹೋಗೋರು, ಹಿಂದೆ ಹೋಗೋರು ನೀನು.
ಬ್ಲಾಕ್ ಕಾಂಗ್ರೆಸ್, ಬ್ಲಾಕ್ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ.
ಎಲ್ಲ ಪ್ರೇಕ್ಷಕರು ಯೂಟ್ಯೂಬ್ ಚಾನೆಲ್ನಲ್ಲಿ
ತಾಲೂಕು ಗ್ಯಾರಂಟಿ ಅನುಷ್ಠಾನಗಳ ಅಧ್ಯಕ್ಷರಾದ ಶ್ರೀಯುತ ಜಗನ್ನಾಥ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.
2025ನೇ ಹೊಸ ವರ್ಷದ ಶುಭಾಶಯಗಳು ಕೂಡ. ಇವತ್ತು ಬಹಳ ಒಳ್ಳೆ ಕಳೆ, ಒಳ್ಳೆ ಮೈದಾನ. ನಿಜವಾಗ್ಲೂ ಕೂಡ ಇದು ಮೊದಲನೇ ಸರ್ತಿ ಇರ್ಬೇಕು ಇಲ್ಲಿ ಆಡ್ತಾ ಇರೋದು ರಾಯಸಂದ್ರ. ಎಲ್ಲ ಸ್ನೇಹಿತರು ಕೂಡ ಇಲ್ಲಿ ಆಯೋಜಿಸಿ ತಾಲೂಕು ಮಟ್ಟ ಇದು ಜಿಲ್ಲಾ ಸಾಹಸ ನಮ್ಮ ಡೇವಿಡ್, ಮಂಜು, ಇವರೆಲ್ಲ ಸೇರಿ ಒಳ್ಳೇದಾಗ್ಲಿ. ಈ ಒಂದು ಆಟ ದೇವನಹಳ್ಳಿ ನಗರದಲ್ಲೂ ಕೂಡ ಇಲ್ಲಿ ಇದು ಹೊಸದಾಗಿ ಬಹಳ ಚೆನ್ನಾಗಿ ಆಯೋಜನೆ ಮಾಡವ್ರೆ. ಎಲ್ಲ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ಏನು ನಮ್ಮ ಆಟಗಾರರು ಇರ್ತೀರಿ, ಬಹಳ ಉತ್ಸಾಹದಿಂದ ಬಂದಿರ್ತೀರ. ಅದೇ ರೀತಿ ಕೂಡ ಗೆಲುವು ಸೋಲು ಮುಖ್ಯ. ನಮ್ಮ ತಹಸೀಲ್ದಾರ್ ಸಾಹೇಬ್ ಹೇಳ್ದಂಗೆ ನಿಮ್ಮ ಆಟವನ್ನು ಮತ್ತೊಬ್ಬ ಸ್ನೇಹಿತರು ಹಿರಿಯರಾದಂಥ ಶ್ರೀನಿವಾಸ್ ಗೌಡ್ರೆ, ರಮೇಶ್ ಅವರೇ, ಶ್ರೀನಂದ್ ಅವರೇ, ಜಯರಾಮೇಗೌಡ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಕೂಡ ವಹಿಸುತ್ತಾರೆ ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ. ಬರೋದು ಸ್ವಲ್ಪ ತಡ ಆಯ್ತು, ನಾವೆಲ್ಲ ವೆಯ್ಟ್ ಮಾಡಿದ್ವಿ. ಆದ್ರೂ ಕೂಡ ನೀವೆಲ್ಲ ಪಾಪ ವೆಯ್ಟ್ ಮಾಡಿದ್ದೀರ. ಅದರಿಂದ ನೀವೆಲ್ಲ ಚೆನ್ನಾಗಿ ಆಡಬೇಕು. ಗೆಲುವು ಸೋಲು ಎಲ್ಲಕ್ಕೂ ಒಬ್ಬರೇ ಗೆಲ್ಬೇಕಾದ್ರೆ, ಒಂದೇ ಟೀಮ್ ಗೆಲ್ಬೇಕಾದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಪ್ರೈಸ್ ಇರುತ್ತೆ. ನೀವೆಲ್ಲ ಆಡಿ ಒಳ್ಳೆ ಹೆಸರನ್ನು ಪಡಿಬೇಕು. ಎಲ್ಲಿ ಗಲಾಟೆ ಮಾಡಿ.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.